ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೌದು, 6000 ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ. ಪ್ರತಿ ಒಂದು ಕಂತದ್ರ ಬಗ್ಗೆ ನಾವು ಮಾಹಿತಿಯನ್ನ ತಿಳಿಯೋಣ. ಜೊತೆಗೆ ಈ ಸ್ಟಿಕ್ಕರ್ ಬಗ್ಗೆ ನಿಮಗೆ ಅಲ್ಪ ಸ್ವಲ್ಪ ಅಂತೂ ಗೊತ್ತಿರತ್ತೆ. ಸೊ ನಾವು ಕೂಡ ಈ ಒಂದು ಚಾನಲ್ ಅಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ವಿ ಮಾಹಿತಿಯನ್ನ. ಇನ್ ಕೆಲವೊಂದಿಷ್ಟು ಫಲಾನುಭವಿಗಳು ಒಂದ್ ಸ್ವಲ್ಪ ಕನ್ಫ್ಯೂಸ್ ಕೂಡ ಆಗಿದ್ದಾರೆ. ಅದರಲ್ಲಿ ಈ ಒಂದು ಸ್ಟಿಕ್ಕರ್ ದಿಂದ ನಿಮ್ಮ ರೇಷನ್ ಕಾರ್ಡ್ಗೂ ಕೂಡ ಲಿಂಕ್ ಇದೆ. ಈ ಸ್ಟಿಕರ್ ನ ಮಹಿಮೆ ಏನು ಮತ್ತೆ ಈ ರೇಷನ್ ಕಾರ್ಡ್ಗೆ ಸ್ಟಿಕರ್ಗೆ ಇರ್ತಕ್ಕಂತಹ ಸಂಬಂಧ ಆದ್ರೂ ಏನು, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತಹ ಸಾಧ್ಯತೆ ಇದೆ ಈ ಸ್ಟಿಕರ್ ನಿಂದ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಅದು ಏನು ಅನ್ನುವಂಥದ್ದನ್ನ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂತಹ ಕಾರಣಕ್ಕಾಗಿ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ 6000 ಗೃಹಲಕ್ಷ್ಮಿ ಹಣ ಏನಿದೆಯಲ್ಲ ನಿಮ್ಮ ಖಾತೆಗಳಿಗೆ ಬರ್ತಕ್ಕಂಥದ್ದು. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ತದನಂತರ ಆ ಸ್ಟಿಕ್ಕರ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ನಿಮ್ಮ ಖಾತೆಗಳಿಗೆ 22ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಹೌದು, ನಿಮಗೆ ಬರ್ಬೇಕಾಗಿರೋದು ಜೂನು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳ ಹಣ. ಸರ್ಕಾರ ತಿಳಿದಿರೋದು 2ರಿಂದ 3 ತಿಂಗಳ ಹಣ ಬರ್ಬೇಕಾಗಿದೆ ಅಂತ ತಿಳ್ಕೊಂಡಿದೆ. ಆದ್ರೂ ಪರವಾಗಿಲ್ಲ, 3 ತಿಂಗಳ ಹಣ ಆದ್ರೂ ಜಮಾ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ 3 ತಿಂಗಳಲ್ಲಿ ಈಗ 22ನೇ ಕಂತಿನ ಹಣ 2500 ಕೋಟಿ ಏನು ಫಂಡ್ ಇದೆಯಲ್ಲ ಆಲ್ರೆಡಿ ರಿಲೀಸ್ ಆಗಿದೆ. ಅದು ನಿಮ್ಮ ಖಾತೆಗಳಿಗೆ ಬರೋದ್ ಬಾಕಿ ಇದೆ. ಈಗ ಟ್ರಯಲ್ ಕೂಡ ನಡೀತಾ ಇದೆ. ಸೊ ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದ್ರೆ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಸ್ಪೀಡ್ ಆಗಿ ಕ್ಲಿಯರ್ ಮಾಡ್ತಾರಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಮತ್ತೆ ಅದನ್ನ ಜಮಾ ಮಾಡಿ ಮತ್ತೆ ಒಂದ್ ತಿಂಗಳ ಲೇಟ್ ಮಾಡ್ತಾರಂತ ನೀವು ಕೇಳ್ಬೋದು. ಅದೇ ಒಂದು ಟ್ವಿಸ್ಟ್ ಹೇಳಿರ್ತಕ್ಕಂಥದ್ದು. ಈಗ ಸತತವಾಗಿ ನಾವು ನಿಮ್ಮ ಖಾತೆಗಳಿಗೆ 6000ನಾದು ಜಮಾ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ 3 ಕಂತುಗಳಿಗೆ 7500 ಕೋಟಿ ಫಂಡ್ ಬೇಕಾಗತ್ತೆ. 2 ಕಂತಿಗೆ 5000 ಕೋಟಿ ಆದ್ರೆ 3 ಕಂತುಗಳಿಗೆ 7500 ಕೋಟಿ ಫಂಡ್ ಆದ್ರೂ ಬೇಕೇ ಬೇಕಾಗತ್ತೆ. ಸೊ ಹಾಗಾದ್ರೆ ಇಷ್ಟು ಫಂಡ್ ಗಳನ್ನ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲು ಈಗ ಪ್ರಾರಂಭವಾಗಲಿದೆ. ಅದರಲ್ಲಿ 2500 ಕೋಟಿ ಫಂಡ್ ಏನಿದೆಯಲ್ಲ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ಆಲ್ರೆಡಿ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಇದು ನಿಮ್ಮ ಗಮನದಲ್ಲಿರಲಿ. ಆದ್ರೆ ಪೂರ್ತಿಯಾಗಿ ಜಮಾ ಮಾಡಿಲ್ಲ, ಸ್ಪೀಡ್ ಆಗಿ ರಿಲೀಸ್ ಮಾಡಿಲ್ಲ, ಇನ್ನು ಟ್ರಯಲ್ ನಡೀತಾ ಇದೆ. ಈಗ 2500 ಕೋಟಿ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು 4 ಅಂದ್ರೆ 2 ಕಂತುಗಳನ್ನ ಮತ್ತೆ ನಾವು ರಿಲೀಸ್ ಮಾಡ್ತೀವಿ ಅಂತ ಸ್ಪಷ್ಟನೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡ್ಬೇಕು ರಿಲೀಸ್ ಮಾಡ್ತಾರಾ ಇಲ್ವಾ ಅಂತ. ಸದ್ಯಕ್ಕಂತೂ 22ನೇ ಕಂತಿನ ಹಣ ಬರ್ತಾ ಇದೆ. ಬರ್ಲಿಲ್ಲ ಅಂದ್ರೆ ಮತ್ತೆ ಈಗ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಕೂಡ ನಡೆಯುವಂತಹ ಸಾಧ್ಯತೆ. ಹಾಗಾಗಿ ಸರ್ಕಾರ ರಿಲೀಸ್ ಮಾಡಬೇಕಾಗಿದೆ, ರಿಲೀಸ್ ಮಾಡ್ತಾ ಇದನ್ನು ಕೂಡ. ಸೊ ಇದ್ರ ಬಗ್ಗೆ ನಿಮ್ಮ ಕ್ಲಾರಿಟಿ ಇರಲಿ, ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇದ್ರಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮಾಹಿತಿ ಸಿಕ್ಕಿತ್ತು, ಅದ್ರ ಬಗ್ಗೆ ತಿಳಿಸಿದೀನಿ. ಇನ್ನು ಈ ಸ್ಟಿಕರ್ ನಿಂದ ಏನು ಉಪಯೋಗ, ಸರ್ಕಾರಕ್ಕೆ ಏನು ಉಪಯೋಗ, ನಮ್ಮ ರೇಷನ್ ಕಾರ್ಡ್ ಯಾಕೆ ರದ್ದಾಗತ್ತೆ ಅಂತ ನೀವು ಕೇಳ್ಬೋದು. ಒಂದು ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ, ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ ಅಂತ ನಾನು ಪ್ರತಿಯೊಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ಇದು ಗೃಹಲಕ್ಷ್ಮಿ ಯೋಜನೆಗೆ ಬಹಳಷ್ಟು ಹೊಡೆತ ಬೀಳ್ತಾ ಇತ್ತು. ಯಾಕಂದ್ರೆ ಒಂದೇ ಮನೆಯಲ್ಲಿ ಮೂರು ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿರತಕ್ಕಂತಹ ಕುಟುಂಬಗಳು ಬಹಳಷ್ಟು ಇದಾವೆ. ಆ ಮನೆಗೂ ಕೂಡ ಸ್ಟಿಕರ್ ಅಂಟಿಸಿದ್ದಾರೆ. ಆ ಮನೆಗೆ ಸ್ಟಿಕರ್ ಅಂಟಿಸಿದಾರೆ ಅಂದ ಬಳಿಕ ಆ ಮನೆಯಲ್ಲಿ ಗಣತಿಯ ಕಾರ್ಯ ನಡೆಯುತ್ತೆ, ಸರ್ವೆಯ ಕಾರ್ಯ ನಡೆಯುತ್ತೆ. ಏಕೆ ಬರೀ ಜನಸಂಖ್ಯೆಯನ್ನ ನೋಡೋಗ್ಲಿಕ್ಕೆ ಅಷ್ಟೇ ಅಲ್ಲ, ಇದು ನಿಮ್ಮ ರೇಷನ್ ಕಾರ್ಡ್ ತೆಗೆದುಕೊಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಳ್ತಾರೆ, ನಿಮ್ಮ ಕುಟುಂಬದ ಪ್ರತಿಯೊಬ್ಬ ಸದಸ್ಯಂದ ಆಧಾರ್ ಕಾರ್ಡ್ ಬೇಕಾಗತ್ತೆ. ಅಂದ್ರೆ ರೇಷನ್ ಕಾರ್ಡ್ ನಲ್ಲಿ ಇರ್ತಕ್ಕಂತಹ ಹೆಸರು, ಸದಸ್ಯಂದು ಎಲ್ಲ ರೇಷನ್ ಕಾರ್ಡ್ ಎಲ್ಲ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ನಿಮ್ಮ ಶೈಕ್ಷಣಿಕ ಏನೇನ್ ಶೈಕ್ಷಣಿಕವಾಗಿ ಕಲ್ತಿದ್ದೀರಿ, ಅದೇ ರೀತಿಯಾಗಿ ಏನೇನ್ ಕೆಲಸ ಮಾಡ್ತೀರಿ, ಪ್ರತಿಯೊಂದು ಡೀಟೇಲ್ಸ್ ಕೂಡ ಆ ಒಂದು ಲಿಸ್ಟ್ ಅನ್ ಅಂದ್ರೆ ಆ ಒಂದು ಅಂದ್ರೆ ಈಗ ಹಚ್ಚಿರೋ ಸ್ಟಿಕರ್ ನ ಮುಖಾಂತರ ನಿಮ್ಮ ಒಂದು ಮಾಹಿತಿಯನ್ನ ಪಡ್ಕೊಳ್ತಾರೆ. ಈಗ ನಿಮ್ಮ ಶೈಕ್ಷಣಿಕವಾಗಿ ಏನೇನ್ ಕಲ್ತಿದ್ರಿ, ಸಾಮಾಜಿಕವಾಗಿ ನಿಮ್ಮ ಒಂದು ಏರಿಯಾದಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ಆಗಿದೆ ಅದನ್ನು ಕೂಡ ತಿಳ್ಕೊಳ್ತಾರೆ. ಇದನ್ನೆಲ್ಲವೂ ತಿಳ್ಕೊಂಡು ಅವರು ಡೆವಲಪ್ಮೆಂಟ್ಸ್ ಕಾರ್ಯವನ್ನ ಮಾಡ್ತಾರೆ ಮತ್ತು ಎಷ್ಟು ಬಡವರಿದ್ದಾರೆ, ಯಾವ ಏರಿಯಾ ಡೆವಲಪ್ಮೆಂಟ್ ಆಗಿದೆ, ಅದ್ರ ಬಗ್ಗೆ ಎಲ್ಲವೂ ಕೂಡ ತಿಳ್ಕೊಂಡು ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಕೊಡುವಂತದ್ದು. ಇದರಿಂದ ನಿಮ್ ಇನ್ಫಾರ್ಮೇಶನ್ ಡೀಟೇಲ್ಸ್ ಪೂರ್ತಿಯಾಗಿ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಸರ್ಕಾರಿ ನೌಕರಸ್ಥರಿದ್ದಾರೆ, ಅಂದ್ರೆ ಗೌರ್ಮೆಂಟ್ ನೌಕರಸ್ಥರು ಅಷ್ಟೇ ಅಲ್ಲ, ಖಾಸಗಿವಾಗಿ ಏನ್ ಕೆಲಸ ಮಾಡ್ತಾ ಇದಾರೆ, ಈ ಎಲ್ಲಾ ಮಾಹಿತಿಯನ್ನ ತೆಗೆದುಕೊಳ್ತಾರೆ, ಕಲೆಕ್ಟ್ ಮಾಡ್ಕೊಳ್ತಾರೆ. ಅದರಲ್ಲಿ ನೀವು 2ರಿಂದ 3 ರೇಷನ್ ಕಾರ್ಡ್ ಗಳನ್ನ ತಂದು ಬಿಟ್ರೆ ನಿಮ್ಮ ಮನೆಯಲ್ಲಿ, ಅಂದ್ರೆ ಒಂದ್ ರೇಷನ್ ಕಾರ್ಡ್ ಅಲ್ಲಿ ಎಲ್ಲರ ಹೆಸರಿದ್ರೆ ಮುಗಿದೋಯ್ತು, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಇನ್ನು ನೀವು ಒಂದೇ ಕುಟುಂಬ ಅಂದ್ರೆ 3 ಕುಟುಂಬಗಳಿರ್ತೀರಿ, ಒಂದೇ ಮನೆಯಲ್ಲಿ ವಾಸ ಆಗಿರ್ತೀರಿ, ಎರಡೆರಡು ಮೂರ್ ಮೂರ್ ರೇಷನ್ ಕಾರ್ಡ್ ಅನ್ನ ಹಿಡ್ಕೊಂಡ್ ಬಂದ್ಬಿಟ್ರೆ ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ ನೀವು ಸಪರೇಟ್ ಆಗಿ ನಿಮ್ಮ ರೇಷನ್ ಕಾರ್ಡ್ ಜೊತೆಗೆ ಕೊಡ್ತಾ ಹೋದ್ರೆ ಅವ್ರು ನೋಡ್ತಾರೆ, ಚೆಕ್ ಮಾಡ್ತಾರೆ. ಬೇರೆ ಬೇರೆ ರೇಷನ್ ಕಾರ್ಡ್ ಇದ್ರೆ ಅದನ್ನು ಕೂಡ ಆಹಾರ ಇಲಾಖೆಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ದಿಢೀರನೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗ್ಬಿಡುತ್ತೆ, ಕೇವಲ ಒಂದು ರೇಷನ್ ಕಾರ್ಡ್ ಉಳಿಯುತ್ತೆ. ಹಾಗೆ ಸರ್ಕಾರದ ರೂಲ್ಸ್ ಹಾಗೆ ಇದೆ, ಇದು ಕಡ್ಡಾಯವಾಗಿ ಇದೆ, ಇದು ಒಳ್ಳೆಯ ರೂಲ್ಸ್ ಅಂತಾನೆ ಹೇಳ್ಬೋದು. ಇದರಿಂದ ಒಂದೇ ರೇಷನ್ ಕಾರ್ಡ್ ನಲ್ಲಿ ಎಲ್ಲರ ಸೇರ್ಪಡೆ ಆದ್ರೆ ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ನೀವು ಒಂದೇ ಕುಟುಂಬದಲ್ಲಿ ವಾಸವಾಗಬಹುದು. ಇದರಿಂದ ಸರ್ಕಾರಕ್ಕೆ ಏನ್ ಯೂಸ್ ಅಂದ್ರೆ, ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡೆರಡು ಮೂರ್ ಮೂರ್ ರೇಷನ್ ಕಾರ್ಡ್ ಮಾಡಿಸ್ಕೊಂಡು 6,000ನೋ 4,000ನೋ 8,000ನೋ ದುಡ್ಡನ್ನ ಪಡ್ಕೊಳ್ತಾ ಇದ್ರಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಆದ್ರೆ ಈಗ ಹಾಗಿಲ್ಲ, ಒಂದ್ ರೇಷನ್ ಕಾರ್ಡ್ ಅನ್ನ ಎಲ್ಲರೂ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡ್ರೆ ಅಕ್ಕಿಯನ್ನು ನಿಮಗ್ ಸಿಗೋದೇ ಫಿಕ್ಸು. ಆದ್ರೆ ಈ ಗೃಹಲಕ್ಷ್ಮಿ ದುಡ್ಡು ಏನಿದೆಯಲ್ಲ 2,000 ಮಾತ್ರ ಸಿಗೋದು. ಇದರಿಂದ ಸರ್ಕಾರಕ್ಕೆ ಹೊರೆ ಕಡಿಮೆ ಆಗ್ಬಿಡತ್ತೆ. ಈಗ ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು 50% ರಿಂದ 60% ಅಷ್ಟು ರೇಷನ್ ಕಾರ್ಡ್ ಗಳನ್ನ ಬೇರೆ ರಾಜ್ಯದಲ್ಲಿ ಹೊಂದಿದ್ದಾರೆ. ಅದು BPL ಮತ್ತು APL fix. ಅದರಲ್ಲಿ ನಮ್ಮ ರಾಜ್ಯದಲ್ಲಿ 80% ಗಿಂತ ಹೆಚ್ಚಿನ ರೇಷನ್ ಕಾರ್ಡ್ ಗಳನ್ನ ಹೊಂದಿದಂತ ಇದಾರಂತೆ, ಉಳಿದಂತಹ 20% ಮಾತ್ರ ರೇಷನ್ ಕಾರ್ಡ್ ಗಳನ್ನ ಹೊಂದಿಲ್ವಂತೆ. ಸೊ ಹಾಗಾಗಿ ಇದನ್ನ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಎಲಿಜಿಬಲ್ ಇಲ್ಲದಂತವರು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಸರ್ಕಾರ ಬಹಳ ಕೇರ್ಫುಲಿ ರೇಷನ್ ಕಾರ್ಡ್ ನ ಬಗ್ಗೆ ಒಂದು ತನಿಖೆ ಮಾಡ್ತಾ ಇದೆ. ಸೊ ಇದರ ಜೊತೆಗೆ ಆ ತನಿಖೆ ಕೂಡ ಆಗತ್ತೆ. ನಿಮ್ಮ ಒಂದು ಏನೇನ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕಾಗಿದೆ. ನೀವು ಬಡವರು ಇದ್ದಿದ್ದೇ ಆದ್ರೆ ನಿಮಗೆ ಹೆಚ್ಚಿನ ಸೌಲಭ್ಯಗಳು ಸಿಕ್ಕೇ ಸಿಗತ್ತೆ, ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯವಾಗತ್ತೆ, ಅದು ಒಂದು ಒಳ್ಳೆಯದು. ಆದ್ರೆ ಇಲ್ಲಿ ಯಾರ್ಯಾರು ಅರ್ಹತೆ ಹೊಂದಿಲ್ಲ ಆದ್ರೂ ಸಹಿತ ರೇಷನ್ ಕಾರ್ಡ್ ಅನ್ನ ಹೊಂದಿದ್ರಿ, ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಇನ್ನು ಶ್ರೀಮಂತರು ಯಾರ್ಯಾರು ಇದ್ರಿ, ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ರೆ ಈ ಸರ್ವೆಯಲ್ಲಿ, ಈ ಗಣತಿಯಲ್ಲಿ ನಿಮ್ಮ ಒಂದು ಮುಚ್ಚಿಟ್ಟ ಕತೆ ಕೂಡ ಹೊರಗೆ ಬೀಳುತ್ತೆ, ಆ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಇಂತಹ ಎಲ್ಲ ಕೆಲಸಗಳು ಇಲ್ಲಿ ನಡೀತಾ ಇದೆ. ಸರ್ಕಾರಕ್ಕೂ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ. ಇದರಿಂದ ಬಡ ಒಂದು ಏರಿಯಾಗೆ, ಬಡತನದಿಂದ ಕೂಡಿರ್ತಕ್ಕಂತಹ ಏರಿಯಾಗಳಿಗೆ ಡೆವಲಪ್ಮೆಂಟ್ ಆಗ್ತಕ್ಕಂಥದ್ದು, ಅದೇ ರೀತಿಯಾಗಿ ಬಡ ಕುಟುಂಬಗಳಿಗೆ ಮತ್ತಷ್ಟು ಹೆಚ್ಚಿನ ಸೌಲಭ್ಯ ಒದಗಿಸ್ತಕ್ಕಂಥದ್ದು, ಈ ಎಲ್ಲ ಕಾರ್ಯಗಳು ನಡೆಯಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸಾಮಾಜಿಕವಾಗಿ ಎಲ್ಲೆಲ್ಲಿ ಬಡತನ ಇದೆ ಅದನ್ನೆಲ್ಲವೂ ಕೂಡ ನಿರ್ಮೂಲನೆ ಮಾಡುವಗೋಸ್ಕರ ಈ ಒಂದು ಸರ್ವೆ ಕಾರ್ಯ ನಡೀತಾ ಇದೆ, ಸಮೀಕ್ಷೆ ನಡೀತಾ ಇದೆ. ಇದೇ 22ನೇ ತಾರೀಕು, ಸೆಪ್ಟೆಂಬರ್ 22ನೇ ತಾರೀಕನ್ನು ಹಿಡ್ಕೊಂಡು ಈ ಸರ್ವೆ ಕಾರ್ಯ ನಡೆಯಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾರು ಈ ರೀತಿ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ರಿ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಯಾರು ಬಡವರಿದ್ರಿ, ಇದರಿಂದ ನಿಮಗೆ ಹೆಚ್ಚಿನ ಹೊಸ ಹೊಸ ಒಂದು ಅಂದ್ರೆ ಒಂದು ರೂಲ್ಸ್ ಗಳನ್ನ ತಂದ್ಬಿಟ್ಟು ನಿಮಗೆ ಯೋಜನೆಗಳನ್ನ ಜಾರಿ ಮಾಡಲಾಗ್ತದೆ. ಅದನ್ನ ನೀವು ಪಡ್ಕೊಳ್ಬಹುದು. ಯಾವುದೇ ನೀವು ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ಸಿಗತ್ತೆ, ಎಲಿಜಿಬಲ್ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಸಿಗೋದಿಲ್ಲ. ಇದಂತೂ ಕಡ್ಡಾಯವಾಗಿ ತಿಳ್ಕೊಳ್ಬಹುದು. ನೀವು ಮೊದಲೇ ಆರ್ಥಿಕ ಹೊರೆ ಬಿದ್ದಿರ್ತಕ್ಕಂತಹ ಕಾರಣಕ್ಕಾಗಿ ಮತ್ತಷ್ಟು ಹೆಚ್ಚಿನ ಕೆಲಸವನ್ನ, ಲಕ್ಷ ಕೋಟಿ ಕೆಲಸವನ್ನ ಆಹಾರ ಇಲಾಖೆ ಮಾಡ್ತಾ ಇದೆ. ಆದಷ್ಟು ಈಗ ನೋಡಿದಿರಿ, ಎಷ್ಟೊಂತರ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಆಲ್ರೆಡಿ ರದ್ದಾಗಿಬಿಟ್ಟಿದೆ, ಇನ್ನೂ ಕೂಡ ರದ್ದಾಗ್ತವೆ, ಮುಂದೆನೂ ಕೂಡ ರದ್ದಾಗ್ತವೆ. ಯಾರು ಎಲಿಜಿಬಲ್ ಇದ್ರಿ ಅಷ್ಟು ಮಾತ್ರ ಉಳಿತ್ರಿ ಅಂತ ನಾವು ಹೇಳಬಲ್ಲೆ. ಸೊ ಈ ಒಂದು ವಿಷಯ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮ್ಯಾಚ್ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.